ಆತ್ಮೀಯರೇ, ನನಗೆ ಕಂಪ್ಲೇಂಟ್ ಮೊನ್ನೆ ಕೊಡಬೇಕಾಗಿತ್ತು, ಇದು ನಡೆದ ಮೊನ್ನೆ ನಡೆದ ಘಟನೆ. ಆದರೆ ನಿನ್ನೆಯವರೆಗೆ ಸರಿಯಾದ ವಿಡಿಯೋ ಪೂರ್ತಿ ನೋಡಲ್ವರೆಗೆ ಇದು ಎಂಥ ಅಪರಾಧ ಅಂತ ಗೊತ್ತಾಗಲಿಲ್ಲ. ಕೆಲವರು ಹೇಳ್ತಾ ಇದ್ರು, ಈ ಶಿವಳ್ಳಿ ತುಳು ಭಾಷೆಯಲ್ಲಿ ಅಕ್ಕಳು ಅಂತ ಹೇಳಿದರೆ ಗಂಡನಿಗೆ ಹೇಳುವಂಥದ್ದು, ಅಂದರೆ ಗಂಡ ಹೆಂಡತಿಯನ್ನು ಕರೆಯುವಂಥದ್ದು ಅದರ ತಪ್ಪು ಅಂತ ಅಲ್ಲ ಅಂತೇಳಿ ಕಂಪ್ಲೇಂಟ್ ಕೊಡಲಿಕ್ಕೆ ಬರಲಿಲ್ಲ. ಈ ಕುವೆಟ್ಟು ಪಂಚಾಯತ್ ಅಧ್ಯಕ್ಷ ಯಾವಾಗ ಬಟ್ಟೆ ಅಂಗಡಿಗೆ ಬಂದರು ಅವಾಗ ಗೊತ್ತಾಯಿತು, ಓ, ಇದು ಬ್ಯಾರಿಗಳಿಗೆ ಹೇಳಿದ್ದು ಅಂತ. ಅಲ್ಲಿ ಬ್ಯಾರಿ ಶಬ್ದ ಬಂತು. ಅಂದರೆ ಇಷ್ಟವರೆಗೆ ಮಾತಾಡಿದ್ದವಳು ಗಂಡನಿಗಲ್ಲ ಅಂತ ಗೊತ್ತದ ಆಮೇಲೆ. ಅಂದರೆ ಗಂಡನ ಹೆಸರು ಹೇಳಬಾರ್ದು ಹಿಂದೂ ಧರ್ಮದಲ್ಲಿ, ಹಾಗೆ ಹಿಂದೂ ಧರ್ಮದ ಪಾಲನೆ ಮಾಡಿದ್ದ ಆಗಿರ್ಬೋದು ಅಂತ ಗ್ರಹಿಸಿಕೊಂಡಿದ್ದೆ. ಆದರೆ ನಿಜವಾಗಿ ಕೂಡ ಅವಳೇ ಹೇಳುವ ಲೆಕ್ಕದಲ್ಲಿ ಪಂಚಾಯತ್ ಅಧ್ಯಕ್ಷರು ಸಂವಿಧಾನಬದ್ಧವಾದ ಒಂದು ಸೀಟಲ್ಲಿ ಕೂತ್ಕೊಂಡು ನಮ್ಮನ್ನು ಸೇಫಾಗಿ ಮನೆಗೆ ಕರ್ಕೊಂಡು ಹೋಗ್ತಿದ್ರು ಅಂತ ಹೇಳಿದವರೇ ಅವರೊಟ್ಟಿಗೆ ಹೋಗಬಾರ್ದು, ಹಿಂದೂಗಳು ಮುಸ್ಲಿಮರ ಅಂಗಡಿಗೆ ಹೋಗಬಾರ್ದು, ಈ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ದ್ವೇಷ ಕಾರುವ ರೀತಿಯಲ್ಲಿ, ಕೋಮು ವಿಭಜನೆ ಆಗುವ ರೀತಿಯಲ್ಲಿ, ಸಮಾಜದ ಶಾಂತಿ ಸ್ವಾಸ್ಥ್ಯವನ್ನು ಹಾಳು ಮಾಡುವ ರೀತಿಯಲ್ಲಿ ಮಾತಾಡುವಂಥದ್ದು ಖಂಡನೀಯ. ಆದ್ದರಿಂದ ನಾವು ಇದರ ಬಗ್ಗೆ ಸ ಈ ಕಡಿವಾಣ ಹಾಕದೇ ಇದ್ದರೆ ಇದು ಮುಂದುವರಿತದೆ. ಪೊಲೀಸ್ ಇಲಾಖೆ ಕೂಡಲೇ ಅವರ ಮೇಲೆ ಕ್ರಮ ತೆಗೆದುಕೊಂಡು ಕಠಿಣವಾದ ಸೆಕ್ಷನ್ಗಳನ್ನು ಹಾಕಿ ಅವಳನ್ನು ಬಂಧಿಸುವ ಕೆಲಸ ಮಾಡಬೇಕು. ಇಂಥ ಅಹಿತಕರ ಘಟನೆ ಮುಂದುವರಿಬಾರ್ದು. ಈ ಕೋಮು ಪ್ರಚೋದನಕಾರಿ ಹೇಳಿಕೆಗಳು ಕೊಡುವಂಥದ್ದಕ್ಕೆ ಕಡಿವಾಣ ಹಾಕಲಿಕ್ಕೆ ಬೇಕಾಗಿ ಒಂದು ಸೆಲ್ ಮಾಡ್ತೇನೆ ಅಂತೇಳಿ ನಮ್ಮ ಯಾರು ಗೃಹ ಸಚಿವರು ಹೇಳಿದ್ದಾರೆ. ಅದು ಇಂಥದ್ದನ್ನೆಲ್ಲ ಕಡಿವಾಣ ಹಾಕಲಿಕ್ಕೆ ಸಾಧ್ಯತೆ ಆಗಬೇಕು. ಅದನ್ನು ಆದಷ್ಟು ಬೇಗ ಕಾರ್ಯರೂಪಕ್ಕೆ ತರಬೇಕು. ಈಗ ಶಾಸಕರು ಅದಕ್ಕೆ ಪಾಠ ಮಾಡಿಕೊಟ್ಟವರು, ಶಾಸಕರೇ ಶುರು ಮಾಡಿದ್ದು. ಶಾಸಕರು ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತೇಳಿ ಎಲ್ಲರೂ ಹೇಳಿ ಶುರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಖಂಡಿತ ಖಂಡಿಸಬೇಕು. ಈ ರೀತಿ ಮುಂದುವರಲಿಕ್ಕೆ ಬಿಡಬಾರದು. ಶಾಸಕರಿಂದ ಹಿಡಿದು ಪಂಚಾಯತ್ ಅಧ್ಯಕ್ಷರಿಂದ ಇನ್ನು ಜನಸಾಮಾನ್ಯರು ಕೂಡ ಮಾತಾಡೋ ರೀತಿಯಲ್ಲಿ ಆದರೆ ಊರಿನಲ್ಲಿರುವ ಶಾಂತಿ ಎಲ್ಲ ಹಾಳಾಗ್ತದೆ ಅಂತ ಹೇಳುವಂಥದ್ದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಕೂಡಲೇ ಇದರ ಪ್ರತಿಯನ್ನು ಕೂಡ ನಾವು ಸರ್ಕಾರ ಕಳಿಸಿಕೊಡ್ತೇವೆ. ಈ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ನನ್ನ ಆಗ್ರಹ.